ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ನೀನು ಇಕ್ಕಟ್ಟಿನಲ್ಲಿದ್ದೀಯೋ? ನೀನಿನ್ನ ಜೀವಿತದಲ್ಲಿ ಬಿಡಿಸಲಾರದ ಬಿಕ್ಕಟ್ಟಿನಲ್ಲಿದ್ದೀಯೋ? ನಿನ್ನ ಜೀವಿತದಲ್ಲಿ ಬಗೆಹರಿಸಲಾಗದಂತ ಸಮಸ್ಯೆ ಒಳಗೆ ಹಾದು ಹೋಗ್ತಾ ಇದೆಯಾ? ಒಂದು ವೇಳೆ ನಿನ್ನ ಜೀವಿತದಲ್ಲಿ ಅಂತ ಇಕ್ಕಟ್ಟುಗಳು, ಅಂತ ಸಮಸ್ಯೆಗಳನ್ನು ಸುತ್ತಿ ಆವರಿಸಿಕೊಂಡಿವೆಯಾ? ಅವುಗಳಿಂದ ಬಿಡಿಸ್ಲಿಕ್ಕೆ ಯಾರಿಂದನೂ ಆಗದೇ ಇರುವಂತ ಸ್ಥಿತಿಯಲ್ಲಿ ನೀನಿದ್ದೀಯಾ? ನೀನು ಬಿಡಿಸಿಕೊಳ್ಳಬೇಕಂದ್ರೆ ನಿನ್ನ ಕೈಲಿ ಆಗದ ರೀತಿಯಲ್ಲಿ, ಇತರರು ನಿನ್ನನ್ನು ಬಿಡಿಸಬೇಕಂದ್ರೂ ಆಗದ ರೀತಿಯಲ್ಲಿ ನೀನು ಅಂಥ ಬಿಕ್ಕಟ್ಟಿನಲ್ಲಿ ಜೀವಿಸ್ತಾ ಇದೀಯಾ, ಇಕ್ಕಟ್ಟಿನಲ್ಲಿ ಜೀವಿಸ್ತಾ ಇದೀಯಾ? ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿವೆಯಾ ಪ್ರಿಯ ದೇವ ಮಗುವೆ? ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟದ್ರಿಂದ ನೀನು ಬಾಗಿಲುಗಳನ್ನು ಮುಚ್ಚಿಕೊಂಡು ಒಂಟಿಯಾಗಿ ರೋಧಿಸ್ತಾ ಇದೀಯಾ, ಕಂಗಾಲಾಗ್ತಾ ಇದೀಯಾ, ಕಣ್ಣೀರಿಡ್ತಾ ಇದೀಯಾ. ನೀನ್ ಹೇಗಿದ್ದಿ? ಯಾವ ಸಹಾಯವಿಲ್ಲ, ನನ್ನನ್ನು ಕಾಯುವವರಿಲ್ಲ, ಕಾಪಾಡೋರಿಲ್ಲ, ಕಣಿಕಣಿಸೋರಿಲ್ಲ, ಬಲಪಡಿಸೋರಿಲ್ಲ, ಬಿಡಿಸೋರಿಲ್ಲ ಎಂಬುದಾಗಿ ದಿಕ್ಕೆಟ್ಟು ಬಹಳಷ್ಟು ವೇದನೆಯಿಂದ ಕಂಗೆಟ್ಟು ಹೋಗಿದ್ದೀಯಾ. ನಿನ್ನ ಜೀವಿತದಲ್ಲಿ ಏನಾಗ್ತದೆ ಎಂಬ ಭಯ ಆವರಿಸ್ಕೊಂಡ್ಬಿಟ್ಟಿದ್ಯಾ. ಇಕ್ಕಟ್ಟು ನಿನ್ನ ಉರುಳಿನ ರೀತಿಯಲ್ಲಿ ಹಿಡಿದುಕೊಂಡು ನಿಲ್ಲಿಸಿದೀಯಾ. ಪ್ರಿಯ ದೇವ ಮಗುವೇ, ಇಸ್ರಾಯೇಲರು ಐಗುಪ್ತ ದೇಶದಿಂದ ಹೊರಟು ಬರುವಾಗ, ಅವರು ಹೊರ ಬಂದಾಗ ಅವರು ಕೆಂಪು ಸಮುದ್ರದ ಮೈದಾನದ ಮುಂದೆ ಬರ್ತಾರೆ. ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯದಲ್ಲಿ ಇನ್ನೇನು ಅವರು ಬಿಡುಗಡೆ ಆಗ್ಬಿಟ್ರೆ ಎಂಬುದ ಸಂತೋಷದಿಂದ ಹರ್ಷೋದ್ಗಾರ ಮಾಡುತ್ತಾ ಉಲ್ಲಾಸಿಸ್ತಾ ಅವ್ರು ಜೀವಿಸ್ತಾ ಇದ್ದಾಗ ಅವರ ಜೀವನದಲ್ಲಿ ದೊಡ್ಡ ಸವಾಲು ಎದುರುಗೊಳ್ತದೆ. ಏನಂದ್ರೆ, ಯಾವ ಸೈನ್ಯದಿಂದ, ಯಾವ ಅರಸನಿಂದ, ಯಾವ ದೇಶದ ಅಧಿಕಾರ ತಪ್ಪಿಸಿಕೊಂಡಿದ್ರು ಅದೇ ಅಧಿಕಾರ, ಅದೇ ಸೈನ್ಯ, ಅದೇ ರಾಜನು ಅವರ ಹಿಡಿಲಿಕ್ಕೆ ಬರ್ತಾ ಇದ್ದಾರೆ. ಅಂತ ಸಮಯದ ತಪ್ಪಿಸಿಕೊಳ್ಳಿಕ್ಕೆ ಎಲ್ಲಿ ಆಸ್ಪದವಿಲ್ಲ. ಮುಂದೆ ಕೆಂಪು ಸಮುದ್ರ, ಬಲಗಡೆ ಕಾಡು, ಎಡಗಡೆ ಕಾಡು, ಹಿಂದೆಗಡೆ ಹೋದ್ರೆ ಸೈನ್ಯ. ಇನ್ನೆಂದಿಗೂ ಸಹ ಅವರು ರಕ್ಷಿಸಲ್ಪಡೋದಕ್ಕೆ, ಕಾಪಾಡಲ್ಪಡೋದಕ್ಕೆ ಆಸ್ಪದ ಇಲ್ಲವೇ ಇಲ್ಲ. ಪ್ರಿಯ ದೇವ ಮಗು, ಇಂಥ ಸಮಯದಲ್ಲಿ ಏನಾಗ್ಬೋದು ಒಂದು ಸಾರಿ ಆಲೋಚನೆ ಮಾಡ್ಕೊಳ್ರಿ. ಅಂತ ಸಮಯದಲ್ಲಿ ಏನೆಂಬುದಾಗಿ ನಂಬಿಕೊಂಡು ಜೀವಿಸ್ಬೋದು ಆಲೋಚನೆ ಮಾಡ್ಕೊಳ್ರಿ. ಆದ್ರೆ ಅಂತ ಸ್ಥಿತಿಯಲ್ಲಿ ದೇವರು ಸಹಾಯವನ್ನು ಮಾಡಿದ. ಅಲ್ಲಿದ್ದಂತ ಒಬ್ಬರಿಗಾದ್ರೂ ಸಹ ಆಲೋಚನೆ ಬಂದಿರ್ಲಿಕ್ಕೆ ಸಾಧ್ಯ ಇಲ್ಲ, ನಾವಿಲ್ಲಿಂದ ಕಾಪಾಡಲ್ಪಡ್ತೇವೆ ಎಂಬುದಾಗಿ. ಯಾಕಂದ್ರೆ ಒಂದು ವೇಳೆ ಇಲ್ಲಿಂದ ಕಾಪಾಡಲ್ಪಡ್ತೇವೆ ಎಂಬುದಾಗಿ ಅವರಿಗೆ ಒಂದು ವೇಳೆ ಆಲೋಚನೆ ಬಂದಿದ್ರೆ ಅವ್ರು ಖಂಡಿತವಾಗಿಯೂ ಸಹ ಗುಣಗುಡ್ತಿರ್ಲಿಲ್ಲ, ಅವ್ರು ಧೈರ್ಯವಾಗಿ ಜೀವಿಸ್ತಾ ಇದ್ರು. ಅಲ್ಲಿದ್ದಂತ ಮೋಶೆಗೆ ಮಾತ್ರ ಗೊತ್ತಿತ್ತು ದೇವರು ಯುದ್ಧ ಮಾಡ್ತಾನಂತೇಳಿ. ಮಿಕ್ಕಿದ ಯಾವ ಜನರಿಗೂ ಸಹ ಅವ್ರು ಕಾಪಾಡಲ್ಪಡ್ತಾರೆ ಎಂಬುದಾಗಿ ಗೊತ್ತೇ ಇರಲಿಲ್ಲ. ದೇವ್ರು ಏನ್ ಮಾಡ್ಬೋದು ಎಂಬುದಾಗಿ ಯಾರಿಗೂ ಗೊತ್ತಿರ್ಲಿಲ್ಲ. ಅವರೆಲ್ಲರೂ ನಂಬಿದ್ದು ಒಂದೇ, ನಾವು ಸತ್ವಿ, ಇನ್ನು ಮುಗೀತು ನಮ್ಮ ಜೀವನ, ನಮ್ಮ ಜೀವಿತ ಮುಗ್ದು ಹೋಯ್ತು, ಆಗೋಯ್ತು ಅಂತೇಳಿ ಅನ್ಕೊಂಡ್ರು. ಆದ್ರೆ ಅವ್ರು ನೆನೆಸದ ರೀತಿಯಲ್ಲಿ ದೇವರು ಅವರಿಗೆ ಮಾರ್ಗವನ್ನ ಸಿದ್ಧ ಮಾಡ್ದ. ದೇವರು ಒಂದು ವೇಳೆ ಸೈನ್ಯವನ್ನು ಒಡೆದು ಬಿಟ್ಟಿದ್ರೆ ಇವರು ಅಷ್ಟು ಬಲವಾಗಿ ನಂಬ್ತಿರ್ಲಿಲ್ಲೇನೋ. ಒಂದು ವೇಳೆ ಇಸ್ರಾಯೇಲರನ್ನ ಕಾಡಿನಲ್ಲಿ ನಡೆಸಿದ್ರೆ ಅದೇನು ಸ್ಪೆಷಲ್ ಆಗಿ ಅನಿಸ್ತಾ ಇರ್ಲಿಲ್ಲ ಏನೋ ಗೊತ್ತಿಲ್ಲ.
ಅವರು ಕನಸು ಮನಸ್ಸಲ್ಲಿ ಊಹಿಸಿದ ಸ್ಥಳದಲ್ಲಿ ದೇವರು ಮಾರ್ಗವನ್ನು ಸಿದ್ಧ ಮಾಡ್ತಾರೆ. ಆ ಮಾರ್ಗ ಯಾವ್ದಂದ್ರೆ ಕೆಂಪು ಸಮುದ್ರದಲ್ಲಿ. ಅವರೊಳಗೆ ಒಬ್ಬರು ಸಹ ಕಲ್ಪನೆ ಮಾಡಿರ್ಲಿಕ್ಕಿಲ್ಲ ನಾವು ಕೆಂಪು ಸಮುದ್ರದಲ್ಲಿ ದಾಟಿ ಹೋಗ್ತೇವೆ ಅಂತ. ಯಾಕಂದ್ರೆ ಕೆಂಪು ಸಮುದ್ರದಲ್ಲಿ ದಾರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಾಧ್ಯವಿಲ್ಲದ ಸ್ಥಳದಲ್ಲಿ ಸಾಧ್ಯವಾಗಿ ಮಾಡಿ ತೋರಿಸಿದ ನನ್ನ ಮತ್ತು ನಿಮ್ಮ ದೇವರು. ಪ್ರಿಯ ದೇವ ಮಗುವೇ, ಆ ದೇವರು ಎಲ್ಲಿ ಬೇಕಾದ್ರೂ ನಿನಗೆ ಮಾರ್ಗವನ್ನು ಸಿದ್ಧ ಮಾಡಬಲ್ಲ. ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿರ್ಬೋದು, ಅಲ್ಲಿ ಇನ್ನೆಂದಿಗೂ ಸಹ ಬಾಗಿಲು ತೆರೆಯುತ್ತದೆ ಎಂಬುದನ್ನು ನೀನು ಅಂದುಕೊಳ್ಳದೆ ಇರಬಹುದು. ಅಂತ ಜಾಗದಲ್ಲಿ ದೇವರು ನಿನಗಾಗಿ ಮಾರ್ಗವನ್ನ ಸಿದ್ಧ ಮಾಡುವನು. ಧೈರ್ಯವಾಗಿರು, ಭಯಪಡಬೇಡ, ಸೋತೋಗ್ಬೇಡ, ಬಲವಾಗಿ ನಿಂತ್ಕೋ. ದೇವರು ನಿನ್ನ ಪಕ್ಷವಾಗಿದ್ದಾನೆ. ದೇವರು ನಿನ್ನ ದೇವರಾಗಿದ್ದಾರೆ. ನಿನಗಾಗಿ ಯುದ್ಧ ಮಾಡುತ್ತಾ ನಿನಗಾಗಿ ಮಾರ್ಗ ಆಗ್ತದೆ ಎಂಬುದಾಗಿ ಯೋಚನೆ ಮಾಡದೇ ಇರುವಂತ ಸ್ಥಳದಲ್ಲಿ, ಈ ಸ್ಥಳದಲ್ಲಿ ನಿನಗೆ ಮಾರ್ಗ ಸಿದ್ಧ ಆಗ್ತದೆ ಎಂಬುದಾಗಿ ಯೋಚನೆ ಮಾಡಲಿಕ್ಕೆ ಆಗದಿರುವಂತ ಸ್ಥಳದಲ್ಲಿ, ನೀನೆಂದಿಗೂ ಸಹ ಕಲ್ಪನೆ ಮಾಡಿರುವುದಿಲ್ಲ, ಅಂತ ಜಾಗದಲ್ಲಿ ನಿನಗೆ ದೇವರು ಮಾರ್ಗವನ್ನು ಸಿದ್ಧ ಮಾಡಲಿಕ್ಕೆ ಸಮರ್ಥನಾಗಿದ್ದಾನೆ. ಭಯಪಡಬೇಡ, ಧೈರ್ಯವಾಗಿರು, ದೇವರು ನಿನ್ನ ಪಕ್ಷವಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.